ಏ ನೋಡ್ಕೊಂತ ನಿಂತಿಯಲ್ಲ ನನ್ನ ಗಂಡನ ಹಠ. ಅಲ್ಲ, ಮೊದಲು ದವಾಖಾನೆ ಕರ್ಕೊಂಡು ಹೋಗೋಣ. ದವಾಖಾನೆ ಕರ್ಕೊಂಡು ಹೋಗು, ನನ್ನ ಮೂಗು ಮೊದ್ಲಿದ್ದಂಗ್ ಮಾಡು. ನಡಿ.
ಅಲ್ಲ, ಈ ಮೂಗ್ ಕತ್ತರಿಸ್ಕೊ ಅಂದಾರ ಯಾರು? ಇಷ್ಟು ನಮ್ಮಿ ನನಗ ಮೊದ್ಲ ಕೈಯ ರೊಕ್ಕಿಲ್ಲ, ಇದ್ ಬಿದ್ದೆಲ್ಲ ರೊಕ್ಕ ದನಪನ ಮಾಡಿ ಓಟು ಇದಕ್ಕ ಸುರೋದು. ಮೂಗಿ ಮುಗ್ತಿತ್ತಂದ್ರೆ ಮೂಗ ಕಟ್ಟಿಸ್ಕೊಂಡ್ ಕುಂತಿ. ನನ್ನ ಹಣೆ ಬರ ಏನ್ ಮಾಡ್ಲಿ? ತಡಿ, ಇಲ್ಲೇ ಡಾಕ್ಟರ್ ಕರ್ಕೊಂಡ್ ಬರ್ತೀನಿ. ಈಗ ದವಾಖಾನೆ ದೊಡ್ಡ ದವಾಖಾನಿಗೆ ಹೋದ್ರ ನಮ್ಗೇನು ತೋರ್ಸಕ್ಕೆ ಅರ್ಥಗತ್ತಾನೆ. ಮೊದಲ ಈ ಡಾಕ್ಟರ್ ಕೇಳ್ತೀನಿ, ಏನಾರ ಮಾಡಕ್ ಬರ್ತಾನೆ ಅಂತೇಳಿ ತರ್ಕ ಕರ್ಕೊಂಡ್ ಬರ್ತೀನಿ.
<laughs> ಇದೇನ್ ಕರ್ಮನ ಯವ್ವ ನಂದು, ಊರಾಗ ಮಂದಿ ಮಕ ಏನ್ ತೋರಿಸ್ಲಿ? ನಾನು ದೊಡ್ಡ ಮೂಗ್ನ ಮೂಗ್ತಿ ಹಾಕೊಡು ಅಂತಂದು ಇದ್ಬಿದ್ದರಿಗೆ ಇಡೀ ಊರ್ ಮಂದಿಗೆಲ್ಲ ದಿಮಾಕ್ ಮಾಡಿ ಮೂಗು ಮೂಗು ನನ್ನ ಮೂಗ್ತಿ ನೋಡ್ರಿ ಅಂತ ತೋರಿಸಿ ತೋರಿಸಿ ಬಂದೆ ಯವ್ವ. ಯಾ ಹಡ್ಬಿಟ್ಟಿ, ಯಾ ಹಡ್ಬಿಟ್ಟಿ, ಹೊಟ್ಟೆ ಊರದ ನನ್ನ ಕಣ್ಣ ಬಿಟ್ಟ, ಅದಕ್ಕೆ ಹಿಂಗಾತ ಏನ? ಅದ ಕವಿಜ್ಜಿ ಜೈ ಪಾತಿ ಪ್ರೇಮಿ ಇದ ಹಡ್ಬಿಟ್ಟಾರ ಮುತ್ತ ತಮಗ ಮುಖ ಉರಿ ಬಿದ್ದಿರ್ತೈತಿ ಈಗ. ಅದಕ್ಕೆ ಕಂಡ್ಬಿಟ್ರೆ ಏನ ನನ್ನ ಮೂಗೋತ ದೃಷ್ಟಿ ಸಿಡದ ಹೋತ ನನ್ನ ಮೂಗ.
ಬರ್ರಿ ಬರ್ರಿ ಡಾಕ್ಟರ್, ಜಲ್ದಿ ಬರ್ರಿ ಒಟ್ಟು. ಹಾ, ಎಲ್ಲಿದಾರಪ್ಪ ಪೇಷಂಟ್? ಏನಾತ? ಇಲ್ಲೇ ಅದಾವ್ರಿ ಈಗಿನ. ಅದು ನೊಣ ಬಂತಂತಂದು ಸಿಟ್ನ್ಯಾಗ ಕೈಯಾಗಿದ್ದು ಚಾಕು ತಗೊಂಡು ಬೀಸ್ಬಿಟ್ಟಾರ್ರಿ ಮೂಗಿಗೆ, ಮೂಗ ಕಟ್ಟಿಸ್ಕೊಂಡ್ಬಿದ್ದೈತೆ ನೋಡ್ರಿ. ಒಟ್ಟು ನೋಡಿ ಬರ್ರಿ ಡಾಕ್ಟರ್.
ಡಾಕ್ಟ್ರ, ನನ್ನ ಮೂಗ ಮೊದ್ಲಿನಂಗ್ ಮಾಡ್ರಿ. ನನ್ನ ಮೂಗ ಕತ್ತರಿಸ್ಕೊಂಡು ಅಲ್ಲಿ ಹೋಸಿಡೋದ್ ಬುದ್ಧಿ ನನ್ನ ಮೂಗು. ಏ, ಮೂಗ್ ತಂದ್ ಕೊಡ ಡಾಕ್ಟರ್ ಕೈಯಾಗ.
ಡಾಕ್ಟರ್, ಇಲ್ಲ ಐತ್ ನೋಡ್ರಿ ಆಕಿ ಮೂಗು. ಅಲ್ವಾ, ಕಾಯಿಪಲ್ಲೆ ಕಟ್ ಮಾಡಾತಿದ್ದೆ, ಅದರಾರು ಬೇಡ, ಮೂಗ್ ಕಟ್ ಮಾಡ್ಕೊಂಡಿಯಲ್ಲ. ಅಯ್ಯೋ ದೇವ್ರೇ, ಸಣ್ಣ ಹುಡುಗರಿಗೂ ಇರುತ್ತೆ ಬುದ್ಧಿ. ನಿನ್ನ ನಿನ್ನ ಮಂಜಳ ಆಗ್ಲಿ ಬುದ್ಧಿ ಏನ್ ಲದಿ ತಿನ್ನಕ್ ಹೋಗಿತ್ತ ನಿಂದ? ಸಿಟ್ಟು ಆ ನಮ್ನೆ ಇರಬಾರ್ದ. ನಿನ್ನ ಮೂಗಿನ ಮ್ಯಾಗ ಇತ್ತನ್ಸುತ್ತ ಸಿಟ್ಟು, ಅದಕ್ಕ ಮೂಗ ಕತ್ತರಿಸ್ಕೊಂಡಿತ್ತು ತಗೋ ಬೇಷಾತ. ಹಾ, ಜಗ್ಗಿತ್ರಿ ಸಿಟ್ಟು, ಮೂಗಿನ ತುದಿಗೆ ಐತ್ರಿ. ಅವನವನ ಚಟ್ಟದ ಚುಟ್ಟ ಅಂತ ಬರೈತ್ರಿ. ಅದಕ್ಕ ಬೇಸ್ ಬೇಸಿ ಕತ್ತರಿಸ್ಕೊಂಡು ಹೋಗ್ರಿ.
ಏ ಸುಮ್ಮನೆ ನೀನು ಬಂದು ಹೊಡ್ಕೊಂಡು ಹೋಗ್ಲಿ. ಡಾಕ್ಟ್ರ, ನನ್ನ ಗಂಡ ಒಬ್ಬ ಮುಂಜಾನಿಂದ ಕತ್ತರಿಸ್ಕೊಂಡೈತೆ ಹಿಂಗ ಬಯಕತ್ತನ್ರಿ. ನೀವು ಒಬ್ರು ಹಿಂಗ ನೀವು ಬಯಕ್ ಬಂದಿರ ಅಥವಾ ನಾನು ನೋಡಿ ಚುರೋತ್ನಿಗೆ ಮೂಗ್ ಕುದುರ್ಸಕ್ ಬಂದಿರ? ನನಗದೆಲ್ಲ ಗೊತ್ತಿಲ್ಲ, ಮೊದ್ಲಿದ್ದಂಗ ನನ್ನ ಮೂಗ್ ಕುದುರ್ಸಿ ಒಟ್ಟು.
ಏನವ ಮೂಗ್ ಕುಂದ್ರಸು ಮೂಗ್ ಕುಂದ್ರಸು ಅಂತ ಅವಾಗಿಂದ ಹಚ್ಬಿಟ್ಟಿಯಲ್ಲ. ಮೂಗ್ ಕುಂದ್ರಸೋದಂದ್ರೇನ ಆಟ ಆಡ್ತಿರ್ತಾರಲ್ಲ, ಅರ್ಲಿನ್ ಗೊಂಬಿ ಮಾಡಿ ಕಣ್ಣು ಮೂಗು ಬಾಯಿ ಅಂತಂದ್ ಮಾಡ್ತಾರಲ್ಲ, ಹಂಗ್ ಮಾಡಿ ಏನ? ಅಯ್ಯ, ಹಂಗಿದಿತ್ತಂದ್ರ ದಿನ ಬೆಳಗರ್ದ್ರ ಮೂಗು ನನಗೆ ಈ ತರ ಚಂದಿಲ್ಲ, ನನಗೆ ಉದ್ದನ್ ಮೂಗ್ಬೇಕು, ನನಗೆ ಮಂಡ ಬೇಕು, ಕಿವಿ ಹಿಂಗಿರ್ಬೇಕು, ಕಾಲು ಹಿಂಗಿರ್ಬೇಕು, ಕಣ್ಣು ಹಿಂಗಿರ್ಬೇಕು ಅಂತ ಮಾಡ್ಕೊಂತಿದ್ರು. ದೇವ್ರು ಅದಕ್ಕೆ ಆತನ ಕೈಗೆ ಇಟ್ಕೊಂಡು ಅವನ್ನ ಮಾಡಿ ಇಟ್ ಕಳ್ಸ್ಯಾನ. ಈಗ ಇದಕ್ಕೆ ಏನ್ ಮಾಡ್ಬೇಕ ನನಗ ತಿಳಿವಲ್ತು ನೋಡು.
ತಿಳಿಲಿಲ್ಲ ಅಂದ್ರೆ ಡಾಕ್ಟರ್ ಎದಕ್ಕಾಗಿ ರೇ ಡಾಕ್ಟ್ರ? ಅಯ್ಯ ದೇವ್ರೇ, ಅವನ್ನೆಲ್ಲ ನಿಮಗೆ ಯಾಕೆ ತೋರಿಸ್ಬೇಕು ನಾನು? ಮತ್ತೆ ಏನ್ ಮಾಡ್ತೀರಿ ಮಾಡ್ರಿ, ನನಗೆ ಒಟ್ಟು ಮೊದ್ಲು ಮೂಗಿದ್ದಂಗ ಮಾಡ್ರಿ ನೀವು.
ನೋಡಪ್ಪ, ಇದು ಹಂಗ ಅಷ್ಟು ಸುಲಭಕ್ಕ ಮೂಗು ಹಿಂಗ ಇದು ಮಾಡೋದಲ್ಲ ಇದು. ನಮ್ಮ ಕ್ಲಿನಿಕ್ಕಿಗೆ ಬಾ, ಅಲ್ಲೆಲ್ಲ ಟ್ರೀಟ್ಮೆಂಟ್ ಇರ್ತಾವ. ಈಗ ಸುಮ್ಮನೆ ನಾನೇನ ಜ್ವರ ಪರ ಅಂತಂದು ಬಂದೆ, ಇವಕ್ಕೆಲ್ಲ ಸ್ವಲ್ಪ ಆಪ್ರೇಷನ್ನು ಅವು ಇವು ಅಂತಂದು ಇರ್ತಾವು. ಕರ್ಕೊಂಬ ಕ್ಲಿನಿಕ್ಕಿಗೆ. ಹಾಂ, ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕನ್ರಿ? ಅಲ್ಲ, ಇಲ್ಲೇ ಏನಾರ ಅದು ಬೇನ್ ಗಿಡದಾಗ ಅಂಟು ಬಿಡುತ್ತಲ್ಲ, ಅಂಟು ತರ್ತಿದ್ದೆ ಗಾವನಿಗೆ. ಆ ಅಂಟು ತಗೊಂಡು ಹಚ್ಚಿ ಅಂಟಿಸ್ಬಿಟ್ಟಿದ್ರೆ ಹಾಗೆ ಹೋಗಿತ್ತು. ಹಚ್ತೀರೇನ ತಲ್ಲೇನ?
ಬೇಸದಿ ಬಿಡಪ್ಪ ನೀನೊಬ್ಬತ್ತ. ಅದೇನಂತಲ್ಲ, ಕಂತೆಗ್ ತಕ್ಕಂಗ ಬೊಂತೆ ಅಂದಂಗ ಗಂಡಗ್ ತಕ್ಕಂಗ ಹೇತಿ, ಇಬ್ರು ಅವ್ರ ಅದಿರಿ. ಅಂಟ್ಕೊಂಡ್ ಅನ್ಸಂಗಿತ್ತಂದ್ರ ಹೇಳಿದ್ನಲ್ಲ ಆಗಲೇ, ರಜ್ಜಿಲೆ ಮಾಡಿದ್ದು ಗೊಂಬಿ ಅದು ಹಾಕಿತ್ತು. ಹಂಗ ಬರಂಗಿಲ್ಲ. ಮೊದಲ ಕ್ಲಿನಿಕ್ಕಿಗೆ ಒಯ್ತೀನಿ, ಟೆಸ್ಟ್ ಮಾಡ್ಬೇಕು, ಅದು ಹೆಂಗ್ ಹೆಂಗ್ ಕಟ್ಟಾಗೈತೆ ನೋಡ್ಬೇಕು, ಹೊಲಿಗೆ ಪಲಿಗೆ ಹಾಕರ್ ಬರುತ್ತ ಇಲ್ಲ ಏನ ತಿಳ್ಕೊಬೇಕು, ಇಲ್ಲ ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡ್ತಾರ ಏನ್ ಅದನ್ನ ಮಾಡಿಸ್ಬೇಕು, ಎಲ್ಲ ಹೇಳ್ತೀನಿ. ಒಟ್ಟು ಅಲ್ಲಿ ಬಂದ್ರ ನೋಡಿ ಚೆಕ್ ಮಾಡಿ.
ಪ್ಲಾಸ್ಟಿಕ್ ಅಂದ್ರೆ ಏನ್ರಿ? ಏನ್ ಮಾಡ್ಬೇಕದ?
ಅದ ಈಗ ಈ ಮೂಗು ಅಂಟ್ಕೊಂಡು ಹೊಲಿಗೆ ಪಲಿಗೆ ಹಾಕಕ್ಕ ಆಗ್ಲಿಲ್ಲ ಅಂದ್ರ, ಅಂಟ್ಸಕ್ ಆಗ್ಲಿಲ್ಲ ಅಂದ್ರ ಮತ್ತ ಇದ್ರಂಗ ಸೇಮ್ ಪ್ಲಾಸ್ಟಿಕ್ ಇಂದ ಮಾಡ್ತಾರ. ಮಾಡಿಸಿ ಅದನ್ನ ನಿಮ್ಗೆ ಇದನ್ನ ಕುಂದ್ರಸ್ಬೇಕು, ಆಪರೇಷನ್ ಮಾಡಿ ಅದನ್ನು ವಿಚಾರ ನೋಡ್ಬೇಕು ಮತ್ತೆ.
ಏನ ಪ್ಲಾಸ್ಟಿಕ್ ಮೂಗ? ಬ್ಯಾಡ್ರಿಪ್ಪ, ಅದು ನನ್ನ ಮಕನ ಒಂದ್ ನಮ್ನಿ ಇರುತ್ತ. ಮುಂದೆ ಪ್ಲಾಸ್ಟಿಕ್ ಮೂಗ್ ಇಟ್ಕೊಂಡ್ರೆ ಒಂದ್ ನಮ್ನಿ ನಾಯಿ ಮೂಗ್ ಮುಂದೆ ಕರ್ರ ಅಂದಿರುತ್ತಲ್ಲ, ಹಂಗಾಗತ್ರಿ. ಇದ ಮೂಗ ಅಂಟಿಸ್ರಿ ನಾ ಹೆಂಗಾರ ಮಾಡಿ. ನಮ್ಮ ಓಣ್ಯಾಗೆಲ್ಲ ಇಲ್ಲಾಂದ್ರೆ ನಾನು ನೋಡ್ ನಗ್ತಾರ.
ಏ ಇಲ್ಲ ಅಳವ, ಇದ ಮೂಗಿದ್ದಂಗ ಇರುತ್ತೆ ಸೇಮ್. ಅದೇನ್ ಬೇರೆ ನಾಯಿ ಮೂಗ್ ನಂಗೆ ಕರ್ರಗ ಕೆಂಪಗ ಅಂತಿರಲ್ಲ. ನಿನ್ನ ಮೂಗು ನಿನ್ನ ಬಣ್ಣ ಅದು ನಿಂದ ಹೆಂಗ ಐತಿ ಈಗ ಇದ್ರಂಗ. ಈಗ ನಿನ್ನ ಮುಚ್ಚಿ ಇದು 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 ಉದುರು ಬಿದ್ದತ್ತಲ್ಲ, ಇದು ಕತ್ತರಿಸ್ಕೊಂಡು ಬಿಳಿಸಿ ಅಲ್ಲಿ ಇದನ್ನ. ಇದನ್ನ ಅಳತಿ ತಗೊಂತಾರ. ಇದ್ರಂಗ ಮಾಡಿ ಅದನ್ನ ಮಾಡಿ ಆಪರೇಷನ್ ಮಾಡಿ ಕುಂದ್ರಸ್ತಾರ. ಅದು ಎಲ್ಲ ಡಾಕ್ಟ್ರಿಗೆ ಗೊತ್ತು. ನಿನಗೇನ ಮೂಗ್ ಸುದ್ದ ಆಗ್ಬೇಕು ಹೋದಿಲ್ಲ, ಮಾಡ್ತೀವಿ ಸುಮ್ಮರು. ಹೌದ್ರಿ ಡಾಕ್ಟ್ರ, ಅದು ಇದಕ್ಕೆಲ್ಲ ಖರ್ಚು ಎಷ್ಟು ಬರುತ್ತೆ? ಅಯ್ಯ, ಆಪರೇಷನ್ನು ಮತ್ತ ಅದು ಮೂಗು ಅದು ಇದು ಅಂದ್ರೆ ಇನ್ನು ಖರ್ಚು ಸಹ ಬರುತ್ತನ? ಬರುತ್ತಪ್ಪ, ಖರ್ಚು ಭಾಳ ಬರುತ್ತೆ. ಭಾಳ ಬರುತ್ತೆ? ಭಾಳ ಬರುತ್ತಂದ್ರೆ ಎಷ್ಟು ಬರ್ಬೋದ್ರಿ ಡಾಕ್ಟರ್? ಅಂದಾಜ್ ಹೇಳ್ರಿ ಒಟ್ಟು, ರೊಕ್ಕ ಪಕ್ಕ ರೆಡಿ ಮಾಡ್ಕೋಬೇಕು. ಏನು 1000 ಬರುತ್ತೆ, 2000 ಬರುತ್ತೆ? ಅಯ್ಯ, ನೀನ ಖರ್ಚು ನೀನು 1000 ಲೆಕ್ಕದಾಗ ಹಾಕಕತ್ತಿಯಲ್ಲ. ಅಯ್ಯೋ, ಆಪರೇಷನ್ ಮಾಡ್ಬೇಕಂದ್ರ ಒಂದ್ ಒಂದು ಗುಳಿಗೆ ಇಂಜೆಕ್ಷನ್ ಸಾವಿರ ಗಟ್ಲೆ ಬೂತಾವ್. ನೀನ ಸಾವಿರ ಗಟ್ಲೆ ಲೆಕ್ಕ ಹಾಕಕತ್ತಿಲ್ಲ, ಲಕ್ಷ ಗಟ್ಲೆ ಹೋಗುತ್ತೆ, ಲಕ್ಷ ಗಟ್ಲೆ. ಏನು ಲಕ್ಷ ಗಟ್ಲೆ ಹೋಗುತ್ತೆ? ಯವ್ವಾ ದೇವ್ರೆ, ನನ್ನಂತೆ ಎಣಿಸಿದ್ರ ಹೊಡೆದ್ ಹಾಕಿದ್ರ 100 ರೂಪಾಯಿ ಇಲ್ರಿ. ಇನ್ನು ಲಕ್ಷ ಗಟ್ಲೆ ನಾನು ಎಲ್ಲಿಂದ ತಂದ್ಕೊಡ್ರಿ? ಯಾರು ಎತ್ತಿದ್ದು ಎಂತ ಚಲೋ ಎತ್ತಿದ್ದು, ಅದನ್ನ ಏನಾದ್ರು ದುಡ್ಕೊಂಡ್ ತಿನ್ನಕ್ ದಾರಿಗಿತ್ತು. ಈ ಹೆಡ್ಬಿಟ್ಟದಲ್ಲ, ಈ ಒಂದು ಮೂಗ್ತಿ ಸಲುವಾಗಿ, ಈ ಒಂದು ಹತ್ತಿನ ಸಲುವಾಗಿ ನಾನು ಎತ್ತು ಮಾಡಿಸಿ ಹಾಕೊಂಡು ಈ ಅವತಾರ ಮಾಡಿ ಹಿಂಗೆಲ್ಲ ಮಾಡಿ ಮತ್ತೆ ವಾಪಸ್ ಹಿಂಗ್ ಮಾಡ್ದೆ. ನನ್ನಂತೆ ಈ ರೊಕ್ಕನೇ ಇಲ್ರಿ, ಏನ್ ಮಾಡೋದ್ರಿ? ಅಲ್ಲಪ್ಪ, ಏನ್ ಮಾಡೋದಂದ್ರೆ ನಾ ಏನ್ ಮಾಡ್ಲಿ? ಏನ್ ನಾ ಕೈಲಿ ಹಾಕಿ ನಿಮ್ಮ ಹೆಂಡತಿದ ಮೂಗ್ ರಿಪೇರಿ ಮಾಡಿಸ್ಲಾ? ಮತ್ತೆ ಏನಾರ ಮಾಡ್ಬೇಕು ನೋಡಪ್ಪ. ನಾನು ಈಗ ಹೊಂಟಿನಿ ವಾಪಸ್, ನಾನು ಕ್ಲಿನಿಕ್ಕಿಗೆ ಹೋಗ್ಬೇಕು, ಪೇಷಂಟ್ ಜಗ್ಗಿ ಅದಾರ ನೋಡು. ಏನಿಲ್ಲ ಅಂದ್ರೂ ಈಗ ಪ್ಲಾಸ್ಟಿಕ್ಕಿಂದು ಮೂವ್ ಮಾಡಿಸ್ಬೇಕು, ಮತ್ತು ಆಪ್ರೇಷನ್ ಮಾಡ್ಬೇಕು, ಆಮೇಲೆ ಅನಸ್ತೇಷಿಯಾ ಡಾಕ್ಟರ್ನ ಕರೆಸ್ಬೇಕು, ಆಮೇಲೆ ಬ್ಲಡ್ ಗಿಡ್ಡ ಕಮ್ಮಿ ಅಂದ್ರೆ ಅದನ್ನ ಮಾಡಿಸ್ಬೇಕು. ಏನಿಲ್ಲ ಅಂದ್ರೂ ಒಂದು 2-2.5 ಲಕ್ಷ ರೂಪಾಯಿ ಕಮ್ಮಿ. ನಾನು ಕಮ್ಮಿ ಮಾಡಿದ್ದಕ್ಕೆ ಇನ್ನು 2.5 ಲಕ್ಷ ರೂಪಾಯಿ ಅಂತ ಐತಿ. ಮತ್ತು ನೋಡು, ತೊಗೊಂಬಂದ್ರೆ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲಪ್ಪ. ಮತ್ತು ಹೇಳು, ಏನನ್ನೋದು ಬಂದ್ಬಿಡು ಅಲ್ಲಿ.
ರೀ ರೀ, 2.5 ಲಕ್ಷ ರೂಪಾಯಿ ಹೆಂಗಾರ ಮಾಡಿ ಸಾಧ್ಯ ಮಾಡ್ರಿ. ನನ್ನ ಮೂಗ ರಿಪೇರಿ ಮಾಡ್ರಿ.
ಏಯ್ ಮುಚ್ಚ ಮುಚ್ಚ, ನೀನ್ ಯಾರೇ ಮೂಗು ನತ್ತು ಬೇಕಂತಂದರು ಜತ್ತು ಮಾಡಿಸಿದಿ, ಈ ನತ್ತು ಮೆರವಣಿಗೆ ಮಾಡ್ಕೊಂಡು ಬಂದು ಮೂಗ್ನಾಗ ಮೂಗ್ ಕತ್ತರಿಸ್ಕೊಂತ ನಾ ಹೇಳಿದ್ದೆ ನಿನಗ. ಈಗ ಬಂದ ಮೂಗು ರಿಪೇರಿ ಮಾಡಿಸ್ರಿ ಅಂತೇಳಿ ಎಲ್ಲಿಂದ ತರ ರೊಕ್ಕನ? ಮನ್ಯಾಗ ತಿನ್ನಕ ರೊಕ್ಕಿಲ್ಲ, ಈಕೆ ಮೂಗು ರಿಪೇರಿ ಮಾಡ್ಸಕ್ ರೊಕ್ಕ ಬೇಕಂತ. ಏನಂತ ಕೇಳಿ ಏನಾಗಂಗಿಲ್ಲ, ಹಂಗ ಅಡ್ಡಾಡು. ಏನೇನು ಏನಾಗುತ್ತೆ? ಓಟು ಒಂದಿಷ್ಟು ದಿವ್ಸ ನಗ್ತಾರ ಮಂದಿ, ಆಮೇಲೆ ತಾವ ಸುಮ್ಮನೆ ಆಗ್ತಾರ. ಏನಾಗಲ್ಲ ತಗೋ.
ಅಂದ್ರ ಈಗ ನನ್ನ ಡಾಕ್ಟರ್ ಕಡೆ ಕರ್ಕೊಂಡು ಹೋಗಲ್ಲ ನೀವು? ಮೂಗ್ ರಿಪೇರಿ ಮಾಡ್ಸಲ್ ನೀವು?
ಏ ಏ, ಮತ್ತೆ ಅದನ್ನ ಹೇಳೇನೆ, ಎಲ್ಲಿಂದ ತರ ರೊಕ್ಕನ? ಇಲ್ಲಿ ಬಿಡ, ಆಗಲ್ಲ.
ಆಗಲ್ಲ ಆಗಲ್ಲ. ಇಲ್ಲೆಲ್ಲೇ ಕತ್ತಿತ್ತಲ್ಲ, ಇಲ್ಲೆಲ್ಲೇ ಕತ್ತಿತ್ತಲ್ಲ, ಅದು ಆಗಲ್ಲ ಕಟ್ ಮಾಡಿ. ಚಾಕು, ಚಾಕು ಇಲ್ಲತ್ತದ, ಚಾಕು ಇಲ್ಲತ್ತದ.
ಎದಕ್ಲಿ ಚಾಕು?
ಏನಿಲ್ಲ, ಹೆಂಗು ಮೂಗ್ ಕತ್ತರಿಸ್ಕೊಂಡು ನಾನು ಏನೋ ಅನುಭವ ಆಗ್ಬಿಟ್ಟೈತಿ. ಈಗ ಸೀದಾ ಹೊಟ್ಟಿ ಕಚ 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 ಚುಚ್ಕೊಂಡು ಇಲ್ಲೇ ಸತ್ತು ಬಿಡ್ತೀನಿ.
ಏ, ಈಗಾಗಲೇ ದುಡುಕಿ ಮೂಗ್ ಕತ್ತರಿಸ್ಕೊಂಡಿದ್ದಿ, ಮತ್ತೆ ಜೀವ ಕಳ್ಕೊಂಡ್ರೆ ನನಗಂತೂ ತರಕ್ ಆಗಲ್ಲ. ಹೋದ್ರ ಗಿಟ್ಟ ಪಿಡಾಕ್ ಬಿಡ್ತು ನೋಡ್ ಮತ್ತೆ. ಸುಮ್ನಿರು, ಏನೋ ಒಂದು ವಿಚಾರ ಮಾಡ್ತೀನಿ.
ಹಂಗ್ ಬರ್ರಿ ದಾರಿಗೆ. ಏನಾರ ಮಾಡಿ ಒಟ್ಟ ನನ್ನ ಮೂಗು ವಾಪಸ್ ತರ್ರಿ.
ಗೌಡ್ರ ಅಂತೆಲ್ಲಾರ ಹೋಗ್ತೀನಿ, ನಮ್ಮ ಹೊಲನ 2.5 ಲಕ್ಷ ರೂಪಾಯಿ ಕವತ್ತಿ ಹಾಕೋರಿ ಅಂತ ಹೇಳ್ತೀನಿ. ಎಷ್ಟು ವರ್ಷ ಆಗುತ್ತೆ ಅಷ್ಟು ವರ್ಷ ಹೋಗಲ್ತಕ್ಕ. ಇನ್ನೊಬ್ರ ಹೊಲ ದುಡ್ಕೊಂಡ್ ತಿಂತೀನಿ. ಇಂಥ ಹೆಂಡ್ತಿನ ಕಟ್ಕೊಂಡ ಮೇಲೆ ಇನ್ನೇನೈತಿ? ಪಟ್ಟಿ ತಣ್ಣೀರ್ ಮೇಲೆ ಪಟ್ಟಿ, ಇದ್ರ ಜಾಸ್ತಿ ಎಲ್ಲ ಮಾಡ್ಕೊಂಡ್ ತಿನ್ನೋದು.
ಅಯ್ಯೋ ನನ್ನ ಬಂಗಾರದಂತ ಮೂಗು, ಅಯ್ಯೋ ಅಯ್ಯೋ ಚಂದ ಕಾತೈತಿ ಯವ್ವ ಮೂಗ್ನ್ಯಾಗ ನತ್ತು.
ರೇಣಿ, ಆರಾಮದಿ ಏನ್ಲೇ? ಆಪರೇಷನ್ ಮಾಡಿ ಕರ್ಕೊಂಡ್ ಬಂದಾರ, ಏನ್ ಮಾತಾಡವಲ್ಲಿಲ್ಲ, ಏನಾತ? ಇವನು ಅವನು ಅಲ್ಲ, ಡಾಕ್ಟರ್ ಏನಾರ ಮೂಗ್ ಆಪರೇಷನ್ ಮಾಡೋ ಬದ್ಲಿ ಗಂಡ್ ಗಂಟ್ಲ ಆಪರೇಷನ್ ಮಾಡಿಗಿಟ್ಟಿದ್ನ ಏನ? ದನಿನ ಹೋಗೈತೆ ಅಲ್ಲಿಂದ. ಇವನು ಡಾಕ್ಟರ್ ಇಲ್ಲ ಕಾಣವಲ್ಲಲ್ಲ. ಹಾ, ಏನಪ್ಪ, ರೆಸ್ಟ್ ಮಾಡತ್ತಾರ ನಿಮ್ಮ ಮನೆಯವ್ರ? ಅಲ್ರಿ ಡಾಕ್ಟರ್, ಅಲ್ಲ, ನೀವೇನಾರ ಆಪರೇಷನ್ ಮಾಡುವತ್ತ ಮರ್ತು ಮೂಗಿನ ಬದ್ಲಿ ಏನಾರ ಗಂಟ್ ಗಂಟ್ಲ ಆಪರೇಷನ್ ಮಾಡಿದ್ರಿ ಮತ್ತೆ? ಯಾಕಪ್ಪ, ಏನಾತ? ಅಲ್ರಿ, ಈಕಿ ನೆಟ್ಟಿಗೆ ಮಾತಾಡವಲ್ಲ, ಅದೇನ ಕಾಕ ಹೋಗೋ ಮಾಡ್ತಾಳ, ನನಗರ ಏನೋ ತಿಳಿಯವಲ್ತ, ಅದಕ್ಕೆ ಕೇಳಿದೆ. ಏ ಅಲ್ಲಪ್ಪ, ಮೂಗು ಗಂಟ್ಲ ಎಲ್ಲ ಅಲ್ಲೇ ಅಲ್ಲ ಇರೋದು. ಅದು ಮೂಗಿಗೆ ಮತ್ತೆ ಆಪರೇಷನ್ ಮಾಡಿರ್ತೀವಿ ಅಂದಮೇಲೆ ಅಲ್ಲೆಲ್ಲ ಗಂಟ್ಲಕ್ಕೆ ಹೊಲಿಗೆ ಪಲಿಗೆ ಹಾಕಿರ್ತೀವಿ. ಆಮೇಲೆ ಅದೆಲ್ಲ ಸ್ವಲ್ಪ ಗಾಯ ಪಾಯ ಆಗಿರ್ತಾವು ಎಲ್ಲ, ಮತ್ತೆ ಕಟ್ ಮಾಡಿದ್ದು ಒಳಗೆಲ್ಲ ಅಂಗಳದಾಗೆಲ್ಲ ಇದಾಗಿರ್ತೈತಿ. ಹಂಗಾಗಿ ದನಿ ಜಲ್ದಿ ಹೊರ ಬರಂಗಿಲ್ಲ. ಪುಣೆ ನಿನ್ನ ಹೆಂಡತಿಗೆ ಪ್ಲಾಸ್ಟಿಕ್ ಮೂಗು ಇದು ಮಾಡಿ ಹಾಕಿವಿ, ಒಟ್ಟು ಸುದ್ದ ಆಗೈತಿ, ಮೊದ್ಲಿನಂಗೆ ಆಗೈತಿ. ಆದ್ರೆ ಮಾತ್ರ ಮೊದಲೇನು ಮೂಗಿತ್ತಲ್ಲ ಹಂಗಂತೂ ಆ ದೇವರಣಗೂ ಆಗಂಗಿಲ್ಲ. ಹುಷಾರಿರ್ಬೇಕು. ಮೂಗು ಜಾಸ್ತಿ ತಿಕ್ಕೋಬಾರ್ದು, ಸೀನು ನೆಗಡಿ ಬರಬಾರ್ದು, ಆಮೇಲೆ ಮಕ ಪಕ್ಕ ತಗೊಳ್ಳೋ ಮುಂದೆ ಜಾಸ್ತಿ ಒತ್ತಬಾರ್ದು. ಹೇಳಿದ್ನಲ್ಲ, ಒಂದು ನಮ್ನಿ ಏನದು ಅದೇನೋ ಟೆಂಪ್ರರಿ ಅಲ್ಲ, ಅದನ್ನು ಭಾಳ ಚಂದ ನೋಡ್ಕೋಬೇಕು ನೋಡಪ್ಪ. ಇಲ್ಲ ಅಂದ್ರೆ ಮತ್ತೆ ನಾ ಹೇಳಕ್ವಲ್ಲ ನೋಡು. ಇಲ್ಲ ಅಂದ್ರೆ ಹೇಳಕ್ವಲ್ಲ ಅಂದ್ರೆ ಏನಾದ್ರಿ? ಇಲ್ಲ ಅಂದ್ರೆ ಏನಾಗುತ್ತೆ? ಇಲ್ಲ ಅಂದ್ರೆ ಏನಾಗುತ್ತೆ? ಮೂಕಿದ ಕೈಯ ಬರುತ್ತೆ ವಾಪಸ್. ಮತ್ತೆ ಮೂಕಿದ ಕೈಯ ಬಂದ್ರೆ ಮತ್ತೆ ಆಪರೇಷನ್ ಮಾಡ್ಬೇಕಾ? ಮತ್ತೆ ಮತ್ತೆ ಈಗ ಹಲ್ಲಿನ ಡಾಕ್ಟರ್ ಕಡೆ ಹೋಗಿರ್ತೀರಿ, ಹಲ್ಲು ಹಾಕ್ಸಿರ್ತೀರಿ, ಒಂದೊಂದು ಬೇರೆ ಅದು ಹಲ್ಲು ಕಿತ್ ಕೈಯಾಗ ಬಂದ್ಬಿಟ್ಟಿರ್ತೈತಿ, ಹಲ್ಲು ತಿಕ್ಕ ಮುಂದೆ ಅದೆಲ್ಲ. ಮತ್ತೆ ವಾಪಸ್ ಹೋಗಿರಲ್ಲ ಡಾಕ್ಟರ್ ಕಡೆ, ಹಲ್ಲು ಹಾಕ್ರಿ ಅಂತೇಳಿ. ಅದ್ರಂಗ ಮತ್ತೆ ಇದು ಮತ್ತೆ ಮೂಕಿದ್ರೆ ಮೂಗ್ ಹಿಡ್ಕೊಂಡು ಬರ್ಬೇಕು ಕೈಯಾಗ ವಾಪಸ್, ಮತ್ತೆ ನಾವು ಅಂಟಿಸ್ ಕಳಿಸ್ತೀವಿ ಅಲ್ಲ ಆಪ್ರೇಷನ್ ಮಾಡಿ. ಹಂಗಾಗತ್ತೆ ನೋಡಪ್ಪ, ಹುಷಾರಿರ ಅಂತೇಳಿ.
ಹೌದಾ? ಅಯ್ಯಪ್ಪ, ಹುಷಾರಿರ ಅಂತ ಹೇಳ್ತೀನಿ ರೀ. ಇವಾಗ ಸಾಲ ಮಾಡೀನಿ, ಇದು ಬಂದಿದ್ದು ಎತ್ತು ಮಾರಿದೆ, ಹೊಲನೂ ಮಾರಿದೆ, ಇನ್ನೇನು ಓದಿಲ್ರಿ. ಇನ್ನಿಕ್ಕಿ ಮೂಗು ಮತ್ತೆ ವಾಪಸ್ಸು ಆಪರೇಷನ್ ಮಾಡ್ಕೊಂಡ್ರಸ್ಬೇಕಂದ್ರೆ ನನ್ನನ್ನು ಮಾರ್ಕೊಂಡು ಕೊಡ್ಬೇಕು ನೋಡ್ರಿ ನೀವು ರೊಕ್ಕನ. ಹಾಂ, ಅಷ್ಟೇ. ಹ್ಞೂ, ಅದಾತು. ಇನ್ನೊಂದೇನು ಹೇಳೋದು ಮರ್ತು ನೋಡಪ್ಪ. ಹಾಂ, ಆಮೇಲೆ ಹಿಂಗೆ ಮೊದ್ಲಿನಂಗೆ ಇವರು ಈಗ ಮೂಗಿದ್ದಾಗ ಚೆಂದ ಮಾತಾಡ್ತಲ್ಲ, ಹಂಗೆ ಮಾತಾಡಕ್ ಬರಲ್ಲ. ಅದೇನಾರ ಮೂಗು ಕಿತ್ತೆ ಅಂದ್ರೆ ವಾಪಸ್ ಈಗ ಮಾತಾಡಿದ್ರಲ್ಲ, ಆ, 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 ಹಿಂಗಾಗತ್ತೆ ನೋಡಿ. ಮತ್ತೆ ಹುಷಾರಿರ ಅಂತ ಹೇಳಪ್ಪ. ಕೇಳ್ದೇನ? ಕೇಳ್ದಿಲ್ಲ ನಿನ್ನ ಅವನ ನೀನ ಬೇಕಿತ್ತಾ ಇದೆಲ್ಲ ನಿನಗ? ಮೂಗ್ತಿ ಅಂತ ಮೂಗು ಕಟ್ ಮಾಡ್ಕೊಂಡು ನನ್ನೆಲ್ಲ ಹಾಳು ಮಾಡ್ದಿಲ್ಲ ನಿನ್ನ ಅವನ ನೀನ. ನಾನು ಅಂತ ನೀ ಕೇಳ್ದಿಲ್ಲ, ಸಾಯ್ತೀನಿ ಅಂದ್ರೆ ಸತ್ರ ಸಾಯಿ ಅಂದ್ರೆ ಬಿಟ್ಟಿದ್ರೆ ಅತ್ತಾಗ ಇಷ್ಟೆಲ್ಲ ತಪ್ಪಿರ ತಪ್ಪಿತ್ತು. ನೀ ಹೇಳಿದ ಪಾಪ ನಾನು ನೀತಿ ಅಂತಂದು ತೊಗೊಂಬಂದು ಎತ್ತ ಮಾಡಿ ಕೊಟ್ಟನಲ್ಲ, ನನ್ನ ಹೊಡ್ಕೋಬೇಕು, ನನ್ನ ಹೊಡ್ಕೋಬೇಕು. ಇನ್ನೊಂದ್ಸಲ ಏನಾರ ಮೂಗು ಕಿತ್ತು ನಾ ಮಾತ್ರ ನಿನ್ನ ಮೂಗ ಕುದುರ್ಸಕ್ ಕೊಡಂಗಿಲ್ಲ, ಹಂಗ ಹಂಗ ಅಡ್ರ್ಬೇಕು ಹೇಳಿದ್ನಲ್ಲ. ಏನ ಏನ ಏನಂತೀಯ ಮಾರೈತಿ ನೀನು? ಥು, ನನಗಂತೂ ನೀ ಏನು ಮಾತಾಡ್ಕತ್ತಿ ಅನ್ನೋದು ಅರ್ಥ ಆಗೋಲ್ತು. ಬಾಯ್ ಮುಚ್ಕೊಂಡು ಸುಮ್ಮಿರ್ಕ. ನಡಿ ಬಸ್ ಅಂತ ಹೇಳೋದು. ನಮ್ಮೂರಿಗೆ ಯಾವಾಗ ಬಂದೇನಪ್ಪ ಅನ್ನಂಗಾಗಿತ್ತು. ಅನಾಮತಿ 2 ವಾರ ದವಾಖಾನೆ ಕಳೆದು ಬ್ಯಾಸರಾಗ ಹೋಗಿತ್ತು ನೋಡ. ಆ ದವಾಖಾನಿ, ಆ ವಾಸನಿ ಅದೆಲ್ಲ. ಇನ್ಮ್ಯಾಗ ಮೂಗು ಪಾಗು ಕತ್ತಿ ಪತ್ತಿ ಎಲ್ಲ ಹುಷಾರ್ ನೋಡು.
ರೀ, ನಾ ನಿಮಗ್ ಮೊದ್ಲೇ ಹೇಳಕತ್ತೆ ನೋಡ್ರಿ, ಯಾರ ಮುಂದೆ ಬಾಯ್ ಬಿಡ್ಬೇಡ್ರಿ. ಈ ಸತ್ಯ ನನಗ ನಿಮಗ ಅಷ್ಟ ಗೊತ್ತಿರ್ಬೇಕ ಹೇಳ್ತೀನಿ ನೋಡ್ರಿ.
ನಡಿ ನಡಿ, ನಾನೇ ಕೇಳ್ಕೊಲಿ, ನಡಿ.
ಕೆಲವು ದಿನಗಳ ನಂತರ. ಅಯ್ಯ ಅಯ್ಯ, ಖಾರ ಡಬ್ಬಿನ ಕಾಣುವಲ್ತು, ಹಾಳಾದ ಎಲ್ಲಿಟ್ಟಿರ್ತೀನಿ ನೀನು? ಅಯ್ಯ, ನಾನು ನೋಡು ಖಾರ ಹಾಕ್ಸ್ಕೊಂಬರ್ಬೇಕು ಮರ್ತಾ ಬಿಟ್ಟಿನಿ. ಮನ್ಯಾಗ ಒಂದ್ ಏನಿಲ್ಲ. ಇವತ್ತು ಹೆಂಗೋ ಸಂತೆಲ್ಲ ಬುಧವಾರ, ಒಂದಿಷ್ಟು ಒಣ ಮೆಣಸಿನ್ಕಾಯಿ ಏನಾರ ತೊಗೊಂಡ್ಬರ್ತೀನಪ್ಪ, ತಂದು ಖಾರ ಕೊಟ್ಟ ಕಳಿಸ್ತೀನಿ. ಇಲ್ಲ ಅಂದ್ರೆ ಮನ್ಯಾಗ ಖಾರ ಇಲ್ಲ ಅಂದ್ರೆ ಬೇಷ್ ಅನ್ಸೋದೇ ಇಲ್ಲ. ಎಷ್ಟಂತ ಮಂದಿ ಮನೆಗೆ ಇಸ್ಕೊಳಕ್ ಹೋಗೋದು. ತಡಿ, ಇವಾಗ ಸಂತಿಗೆ ಹೋಗ್ಬಿಡ್ತೀನಿ ತಡಿ. ಇನ್ನ ಕಾಯಿಪಲ್ಲೆನೂ ಏನಿಲ್ಲ, ತೊಗೊಂಬಂದ್ರಾತು. ಟಮಾಟೆ ಹಣ್ಣು ಹೆಂಗಪ್ಪ?
ಅಕ್ಕಾರ, 40 ರೂಪಾಯಿ ಕೆಜಿ ನೋಡ್ರಿ.
ಅರೆ ಇಸ್ಕಿ ಮಾಕಿ ಬುಡ್ಡಿ, 40 ರೂಪಾಯಿಗೆ ಆಗ್ಬಿಟ್ಟಿದೆ. ಅಯ್ಯ ನೀನೇನಯ್ಯಪ್ಪ 40 ರೂಪಾಯಿ ಹೇಳ್ತಿ? ಹೋದ ವಾರ 20 ರೂಪಾಯಿ ಎಲ್ಲ ಕೊಟ್ಟಿದ್ದೆ.
ಅಕ್ಕಾರ, ಅದು ಹೋದ್ ವಾರ ರೀ, ಈ ವಾರ ತುಟ್ಟಿಗೈತ್ರಿ. ಬೇಕಿದ್ರೆ ತಗೋರಿಲ್ಲ ಅಂದ್ರೆ ಬಿಡ್ರಿ.
ಕೊಡಪ್ಪ, 1 ಕೆಜಿ ಕೊಡು. ಏ ಅಣ್ಣ, ಈ ಒಣ ಮೆಣಸಿನ್ಕಾಯಿ ಎಷ್ಟು ಅಯ್ಯಪ್ಪ ಇವು?
ಅಕ್ಕಾರ, 400 ರೂಪಾಯಿ ಕೆಜಿ ನೋಡ್ರಿ.
ಅಲ್ಲ, ಗುಂಟೂರು ಬ್ಯಾಡಗಿ ಎರಡು ಅಷ್ಟೇ ಅದಾವ?
ಹ್ಞೂ ರೀ, ಯಾಕಂದ್ರೆ ಎರಡು ರೇಟ್ ಅದಾವ ರೀ. ಇನ್ನ ಹಂಗೆ ನೋಡ್ರಿ, ಬ್ಯಾಡಗಿ ರೇಟ್ ಸ್ವಲ್ಪ ಜಾಸ್ತಿ ಐತ್ರಿ. ನೋಡ್ರಿ, ನಿಮ್ಗೆ ಒಂದು ರೇಟ್ ಮಾಡ್ಕೊಡ್ತೀನಿ. 200 ರೂಪಾಯಿ ಅಲ್ಲ, 400 ರೂಪಾಯಿ ನೋಡ್ರಿ ಒಟ್ಟು.
400 ರೂಪಾಯ? ಒಂದ್ ಕೆಲಸ ಮಾಡಪ್ಪ, ಅದು 1 ಕೆಜಿ ಇದು 1 ಕೆಜಿ ಹಾಕು, ಎರಡು ಸೇರಿ 400 ರೂಪಾಯಿ ಕೊಡ್ತೀನಿ.
ಹಾಂ, ಆತ್ ತಗೋರಿ ಅಕ್ಕಾರ.
ಲಕ್ಷ್ಮಕ್ಕ, ಅಲ್ಲೋಡು ರೇಣವು. ತಡಿ ಏತಮ್ಮ, ಅಲ್ಲೋಡು ಬರೇ ಮುರುಕ ಉಳುಕ ಅವ್ನು ಹಾಕಕತ್ತಿಲ್ಲ. ತಡಿ, ಒಟ್ಟು ಚಲೋ ಯಾರು ಸೇರ್ಸಿ ಹಾಕ್ತೀನಿ, ತಡಿ, ತೂಕ ಮಾಡ್ಬೇಡ. ತಡಿ, ತಗೋ ಇಲ್ದ ಇವ್ನು ತಗೋ. ನೀನೇನ ಹಂಗ ಹೆಂಗ್ ಬೇಕಂತ ತೂಕ ಮಾಡ್ಕೊಡ್ತಾರೆ? ರೊಕ್ಕ ಕೊಡ್ತೀನಿ, ಕಲ್ ಕೊಡ್ತೀನಿ ನಿನಗೇನಾರ. ಚಲೋ ಹಾಕ. ಆತಿ, ಇದೇನ್ ರೇಣು ಸಂತಿ ಬಂದ ಅಂತ ಗೊತ್ತಾಗಬೇಕ ಏನ? ಪ್ರತಿ ಸಲ ಬಂದಾಗ ನೋಡು, ಸಂತೆ ಏನಾರ ಒಬ್ರು ಕೊಟ್ಟಾಗ ಜಗಳ ತಕೋತಾಳ, ಕಲ್ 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 ಬಾಯಿ ಮಾಡೋದಂತ ಬಿಡೋದೇ ಇಲ್ಲ ಹುಡುಕಿ. ರೇಣವ, ಅಯ್ಯ ಇದೇನಾ Laxmakka, ಸಂತಿ ಬಂದಿದ್ರೆ ನೀವು? ಹೂನಾ, ಸಂತಿ ಬಂದಿದ್ನೆ. ಮುಂದ್ ನೋಡಿ ಕಾಯಿಪಲ್ಲೆ ಎಲ್ಲ ತಗೊಳಕತ್ತಿದ್ವಿ ಎಲ್ಲರೂ. ನಿನ್ ಬಾಯಿ ಕೇತಲ್ಲ ಬಾದಿಸಾಗಿತ್ತು. ಯಾಕ ಒಂದ್ 4 ವಾರ ಎಲ್ಲ ಹೋಗಿದ್ದಲ್ಲ, ಒಟ್ಟ ಕಂಡೇ ಇಲ್ಲ ನೀನು. ಅದಕ್ಕೆ ಮಾತಾಡ್ಸೋಣ ಅಂತ ಮಾತಾಡ್ಸಿದೆ. ಅಯ್ಯ ಅದನ ಏನಿಲ್ಲ, ಇಲ್ಲ ಯವ್ವ, ಯಾಕೆ ನೋಡ, ಅದೇನ ಟೈಫಾಯ್ಡ್ ಟೈಫಾಯ್ಡ್ ಅಂತಾರಲ್ಲ, ಜ್ವರ ಬಂದಿದ್ವ ಯವ್ವ. 2 ವಾರ ದವಾಖಾನೆಗ ಅಡ್ಮಿಟ್ ಮಾಡಿದ್ರವ. ನಾನು ನನ್ನ ಗಂಡ ಇದ್ವಿ ಹುಬ್ಬಳ್ಳಿ ದವಾಖಾನೆಗ. ಆಮೇಲೆ 2 ವಾರ ಆದ್ಮ್ಯಾಗೂ ಅವರು ಹೊರಗೆ ಹೋಗ್ಬೇಡ್ರಿ, ಗಾಳಿ ನೀರು ಪಾರು ಎಲ್ಲ ಇದಾಕತಿ, ಸ್ವಲ್ಪ ಮನ್ಯಾಗ ಇರ್ರಿ ಅಂತ ಮತ್ತೆ ತಿರುಗಿ 2 ವಾರ ಮನ್ಯಾಗ ಇರ್ಸಿದ್ರು. ಹೆಚ್ಚು ಕಮ್ಮಿ ಅಂದ್ರೆ ಒಂದು ತಿಂಗಳು ಮನ್ಯಾಗ ರೆಸ್ಟ್ ಮಾಡಿದ್ ನಾವ. ಹಂಗಾಗಿ ಎಲ್ಲಿ ಹೊರಗೆ ಬರಕ್ಕಾಗಿಲ್ಲ. ಅಯ್ಯೋ ಹೌದಂದೆ, ಏ ಟೈಫಾಯ್ಡ್ ಅದು ಹೊಳ ಬಳ ಮತ್ತೆ ಬರ್ತೈತಂತ. ವಾಪಸ್ ಬಂದಿತ್ತು. ಮತ್ತೆ ಆದಷ್ಟು ಸ್ವಲ್ಪ ಪತ್ತೆ ಗಿತ್ತೆ ಚಲೋತ್ತೆ ಮಾಡೋಟದಕ್ಕ. ಹಾ, ಅದು ಬಂದ್ರೆ ಮತ್ತೆ ಕೂದಲಾಗೆ ಉದುರುತ್ತೆ, ಆಮೇಲೆ ಬಹಳ ರಿಸ್ಕ್ ಅದು. ನೀವು ಬಹಳ ಚೆನ್ನಾಗಿ ಪತ್ತೆ ಮಾಡಿ, ಹಿಂಗೆಲ್ಲ ಅಡ್ಡಾಡ್ಬೇಡಿ ಧೂಳದಲ್ಲಿ. ಏ ಈಗಿಲ್ಲ ಈಗಿಲ್ಲ, ಆರಾಮ್ ಚೊಕ್ಕ ಚೊಕ್ಕ ಆರಾಮಾಗಿ ಅದಕ್ಕೆ ಬಂದಿನ ಸಂತಿಗೆ. ಅಯ್ಯ ಹೌದನ? ಏನು ಮೆಣಸಿನ್ಕಾಯಿ ತೊಗೊಳತ್ತೇನ? ಖಾರ ಇದ್ದಿಲ್ಲ ಮನ್ಯಾಗ? ಹೂನ, ಒಣ ಖಾರ ಇದ್ದಿದ್ದಿಲ್ಲ, ಅದಕ್ಕೆ ಒಟ್ಟು ಬಿಸಿಲು ಒಟ್ಟು ಈಗ ಬಂದೈತೆ. ಅವಾಗ ಬರೀ ಮಳಿ ಮಾಡ, ಇದಕ್ಕೆ ಬಿಸಿಲು ಇದ್ದಿದ್ದಿಲ್ಲ ಒಣಗಕ್ಕೆ. ಒಟ್ಟು ಬಿಸಿಲು ಒಟ್ಟು ಬಂದೈತಲ್ಲ, ಅದಕ್ಕೆ ತಗೊಂಡು ಒಟ್ಟು ಹಾಕ್ಸೋಣ ಅಂತಂದೆ. ಕುಟಿಸ್ಬೇಕವ ಹೋಗ್ಬೇಕು ಅದಕ್ಕೆ. ಹಾಕ್ಸಿ ಹಾಕ್ಸಿ. ಅಯ್ಯ ರೇಣವ, ಮೆಣಸಿನ್ಕಾಯಿ ಘಾಟ್ ಅದ, ಬಡ ಬಡ ತುಗಿಸ್ಕೊಂಡಿದ್ದ ಬಾ. ಹಂಗ ಮತ್ತೆ ಕೈ ಪೈ ಮಕ ಮಕ ಮುಟ್ಕೊಂಡೆ ನೋಡು, ಕಣ್ಣು ಮೂಗು ಉರಿತೈತಿ. ಘಾಟ್ ಭಾಳ ಅದ. ಹೊರಗ ಬ್ಯಾಡಿಗಿದಂತೂ, ಬ್ಯಾಡಿಗೆ ಅಲ್ಲ, ಗುಂಟೂರು ಗುಂಟೂರು ಭಾರಿ ಸ್ಟ್ರಾಂಗ್ ಅದ. ಹೌದಾ Laxmakka? ಆಕ್ಷಿ ಆಕ್ಷಿ.
ಅಯ್ಯಯ್ಯವ್ವ, ನನ್ನ ಮೂಗ ಬಿಚ್ಚಿ ಬಿತ್ತಯ್ಯವ್ವ. ಅದು ಹೋಗಿ ಹೋಗಿ ಅಡ್ಮಿಟ್ಟಾರ ಮುಂದೆ ಬಿಚ್ಚಿ ಬಿಡ್ಬೇಕ. ಡಾಕ್ಟರ್ ಹೇಳಿದ್ದ ಸೀನ ಪಾನ ಬರಬಾರ್ದು ಅಂತೇಳಿ. ನಾನು ಒಳಗೆ ಮರ್ತ ಬಿಟ್ಟಿ, ನನ್ನ ಮೂಗ್ ಕತ್ತರಿಸ್ಕೊಂಡು ಹೋಗೈತಿ, ಬೇರೆ ಹಚ್ಕೊಂಡಿನಿ ಅನ್ನೋದು. ಆ ಮೆಣಸಿನ್ಕಾಯಿ ತರಕಂತ ಬಂದು ಘಾಟ ಮೂಗ್ನ ಹೋಗಿಸ್ಕೊಂಡು ಸೀನ್ ಬಂದು ನನ್ನ ಮೂಗ ಬಿಚ್ಚಿಬಿತ್ತ ಯವ್ವ, ನನ್ನ ಮೂಗ ಬಿಚ್ಚಿಬಿತ್ತು. ನನ್ನ ಗಂಡ ನಾನು ಉಳ್ಸಲ್ಲ, ಕೊಂದ ಬಿಡ್ತ ನನ್ನ. ಇದೇನಪ್ಪ ಜಿತೆ ಯವ್ವ ಇದು? ಎಲ್ಲಾರು ಅಡ್ಬಿಟ್ರಲ್ಲ, ಬಾಯ್ ತಕೊಂಡು ಹೆಂಗ್ ನೋಡಕತ್ತಾರ ನನ್ನ ಮೂಗ.
ಒಂಚೂರು ಸೀತತಕ ಮೂಗ ಉಚ್ಚಿ ಬಿತ್ತಲ್ಲ. ಅಯ್ಯೋ ದೇವ್ರೇ, ಹಿಂಗೂ ಆಗುತ್ತಾ ಯವ್ವ? ಇನ್ಮೇಲೆ ಸೀನ ಬರ್ಬಾರ್ದ. ಅಲ್ಲ, ಹಿಂಗ್ಯಾಕ್ಲೆ ನಿನ್ನ ನಡ ರೋಡ್ನಾಗ ಉಚ್ಚಿ ಬಿತ್ತು ಮೂಗು? ಏನಾತ್ಲೆ ನಿನಗ? ಹಿಂಗ್ಯಾಕ್ ಮಾತಾಡಕತ್ತಿ? ಇಷ್ಟೊತ್ತನಕ ಬೇಷ ಮಾತಾಡಕತ್ತಿದ್ದಲ್ಲ. ಅರೆ, ನಿಮ್ದಕ್ಕೆ ಮೂಗು ಯಾಕೆ ಬಿಚ್ಚಿ ಬಿತ್ತು? ನೀವು ಹಿಂಗೆ ಯಾಕೆ ಆ, ಆ, ಆ ಮಾಡಕತ್ತೀರಿ?
ಅಯ್ಯೋ ದೇವ್ರೆ, ಈಕೆ ಮೂಗಿಲ್ಲ. ಅಲ್ಲೋಡು, ಮೂಗು ಮುಚ್ಕೊಂಡು ಕಾಣಕತ್ತೈತಿ. ಮೂಗಿಲ್ಲ, ಮೂಗು ಏನ ಹಿಂಗ ಇದಾಗೈತಿ. ಅಯ್ಯೋ ಅಯ್ಯೋ ದೇವ್ರೆ, ಮೂಗ ಕತ್ತರಿಸ್ಕೊಂಡ್ ಬಿದ್ದೈತೆ ಯವ್ವ. ಇದ್ರ ಮೂಗ ನತ್ತಿಗೆ ತಿಟ್ಕೊಳಕ್ ಹೋಗ ಮುಂದೆ ಏನಾರ ನತ್ತ ಸಿಕ್ಕೊಳ್ಳಿಲ್ತರಿ ಅಂತ ಮೂಗ್ ಕತ್ತರಿಸ್ಕೊಂಡು ಕೈಯಾಗ ಹಿಡ್ಕೊಂಡು ಇಟ್ಕೊಂಡಿದ್ಲ ಏನ್ ಹಡ್ಬಿಟ್ಟಿಕಿ? ಹಂಗೂ ಮಾಡಕ್ಕಿಲ್ಲ. ಏನಾಗೈತ್ಲೆ? ಮೂಗ್ ಯಾಕೆ ಕತ್ತರಿಸ್ಕೊಂಡ್ ಬಿದ್ದೈತಿ? ಅಲ್ಲ, ಮೂಗ್ ಹಂಗ ಅಷ್ಟು ಸುಲಭಕ್ಕೆ ಯಾರ್ದು ಹಂಗ ಕತ್ತರಿಸ್ಕೊಂಡ್ ಬೀಳಲ್ಲ. ನಿಂದ ಹಿಂಗ ಬಿದ್ದೈತಂದ್ರೆ ಏನಾಗೈತಿ? ಎದಕ್ಕ? ಅಯ್ಯೋ ದೇವ್ರೆ, <laughs> ರೇಣಿ ಮೂಗಿಲ್ಲ, ರೇಣಿ ಮೂಗ.
ರೇಣಿ, ಏನ್ ಮಾತಾಡಕತ್ತಿಲ್ಲ? ಏನ್ ಮಾತಾಡೋದ ತಿಳಿಯವಲ್ತ ನಮಗ. ನಕ್ಕ ಹೊಟ್ಟೆದ ಹುಳ್ಳಾಕತೈತೆ ನೋಡು. ಏನ್ ಮಾತಾಡಕತ್ತಿಲ್ಲ? ಏನಂತ ನಟ್ಟಿ ತಿಳಿಸಿ ಹೇಳೋಟ. ರೇಣಿ, ನನಗೂ ನನಗೂ ಜಗ್ಗಿ ನಗು ಬರತೈತಿ. ತಪ್ಪು ತಿಳ್ಕೊಬೇಡ ಮತ್ತೆ. ಮೂಗು ನೋಡಿದ್ರೆ ಕೆಳಗೆ ರೋಡ್ನಾಗ ಹುಚ್ಚು ಬಿದ್ದೈತಿ, ನೀ ನೋಡ್ರೆ ಹೆಂಗ್ ಮಾತಾಡತಿ. ಯವ್ವ, ನಗು ನಗು ತಡೆಯಕ್ಕಾಗಲ್ತಾ ಯವ್ವ.
<laughs>